ತಡರಾತ್ರಿಯಲ್ಲಿ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ. ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು, ಮಹಿಳೆಯರು, ಮಕ್ಕಳು ಮತ್ತೆ ಆ ಗ್ರಾಮದಲ್ಲಿ ಯಾವುದೇ ತರ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನ ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರ ಮುಖಾಂತರ ಹೇಳಿಸ್ಬೇಕು ಅಂತ.
ನಾವು ದುಡ್ಡು ನಾವು ತಿಂತಿದೀವಿ. ಹೆಣ್ಮಕ್ಳು ಕೆಲಸ ಮಾಡೋ ಅಧಿಕಾರ ಯಾರು ಕೊಟ್ಟಿದ್ದು? ambedkar ಕೊಟ್ಟಿದ್ದು.
ಮತ್ತೆ ಬಾಬಾ ಸಾಹೇಬರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸಕ್ ನಿಮ್ಮಿಂದ ಸಾಧ್ಯವಿಲ್ಲ.
ಆದ್ರೆ ಮತ್ತೆ ಮತ್ತೆ ಇದೇ ತರ ಆಗ್ತಿದೆ ಅಂದ್ರೆ ನಾವ್ ಏನ್ ಅನ್ಯಾಯ ಮಾಡಿದೀವಿ ಅವರಿಗೆ?
ಎಲ್ಲಾ ಜಾತಿಗಳನ್ನು ಪ್ರೀತಿ ಮಾಡ್ತೀವಿ, ನಮ್ಮ ದಲಿತ ಜಾತಿ.
ಯಾಕೆ ಸರ್ ನಮ್ಮ ambedkar ಪದೇ ಪದೇ ಅವಮಾನ ಮಾಡ್ತಾರೆ?
ಅದೇ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನ ಸ್ಟೇಷನ್ ಕೊಟ್ಟು ನೀವು ಅದನ್ನ
ಅವ್ರನ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರಿಗೆ ಏನ್ ಶಿಕ್ಷೆ ನಾವು ಮಾಡ್ತೀವಿ.
ನಮ್ಮನ್ನ ನೀವು ಬಾಬಾ ಸಾಹೇಬರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ.
ನ್ಯಾಯ ಎಲ್ಲಿವರೆಗೂ ಸಿಗುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಾನೆ ಇರುತ್ತೆ.
ದ್ವಾರ ಆಗ್ಲಿ ಸರ್, ನಾವು ಇಲ್ಲ ಪ್ರತಿಭಟನೆ ಮಾಡ್ತೀವಿ, ಜಿಲ್ಲಾಧಿಕಾರಿಗಳು ಬರ್ಬೇಕು.
ambedkar ಭಾವಚಿತ್ರವಿರುವ ಫ್ಲೆಕ್ಸ್ ಹರಿದು buddha ನ ವಿಗ್ರಹವನ್ನ ಒಡೆದು ಹಾಕಿ ಅಪಮಾನ. ಜ್ಯೋತಿ ಗೌಡನಪುರ ಗ್ರಾಮದಲ್ಲಿ ಘಟನೆ. ಆರೋಪಿಗಳ ಬಂಧನಕ್ಕೆ ಆಗ್ರಹ. ಗ್ರಾಮದ ಪರಿಶಿಷ್ಟ ಜನಾಂಗದ ಹಳೆ ಬಡಾವಣೆಯಲ್ಲಿ ambedkar ಬೋರ್ಡ್ ಹಾಗೂ ಹೊಸ ಬಡಾವಣೆ ಬಳಿ ambedkar ಭಾವಚಿತ್ರ ಇರುವ ಫ್ಲೆಕ್ಸ್ ಅನ್ನ ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ. ಅಲ್ಲದೆ ಹೊಸ ಬಡಾವಣೆಯಲ್ಲಿರುವ buddha ನ ಗುಡಿಯೊಳಗಿದ್ದ buddha ನ ವಿಗ್ರಹವನ್ನ ಹೊರತಂದು ಒಡೆದು ಹಾಕಿ ಬಿಸಾಕಿ ಹೋಗಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಹಾಗೂ ಪೂರ್ವ ಠಾಣೆಯ ಪೊಲೀಸರು ಜ್ಯೋತಿ ಗೌಡನಪುರ ಗ್ರಾಮಕ್ಕೆ ಭೇಟಿ ನೀಡಿ ambedkar ಭಾವಚಿತ್ರವಿರುವ ಫ್ಲೆಕ್ಸ್ ವಿರೂಪಗೊಳಿಸಿರುವುದನ್ನು ಪರಿಶೀಲಿಸಿದರು.
ಎಲ್ಲರೂ ಅಷ್ಟೇ ಶಾಂತಿ ಸಾರಿದ್ದಾರೆ. ಎಲ್ಲರೂ ಒಂದೇನೆ, ಎಲ್ಲ ದೇವರುಗಳು ಒಂದೇನೆ. ಸೊ ಯಾರು ಯಾರನ್ನ ಬೇಕು ಫಾಲೋ ಮಾಡ್ಬೋದು. ಸೊ ಮಾಡಿರುವಂಥದ್ದು ತುಂಬಾ ಖಂಡನೀಯ. ನಮಗೆ ಕೂಡ ತುಂಬಾನೇ ಬೇಜಾರಾಗಿದೆ. ನಮ್ಮ chamarajanagara ಜಿಲ್ಲೆನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ ಅಂತ ನಮಗೆ ಕೂಡ ತುಂಬಾನೇ ಬೇಜಾರಾಗಿದೆ. ಸೊ ಆಲ್ರೆಡಿ ಈಗ SP madam ಬೆಳಗ್ಗೆಯಿಂದ ಇದ್ರು, ಅವರು ಕೂಡ ನನಗೆ ಬ್ರೀಫ್ ಮಾಡಿದ್ರು. ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಫಿಂಗರ್ ಪ್ರಿಂಟ್ ಎಲ್ಲ ತೆಗೆದುಕೊಂಡಿದ್ದಾರೆ. ಅದು ಗ್ರಾಮದಲ್ಲಿರೋರು ಮಾಡಿದಾರ ಅಥವಾ ಹೊರಗಡೆಯಿಂದ ಯಾರೋ ಕಿಡಿಗೇಡಿಗಳು ಮಾಡಿದಾರ ಅಂತ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆಯ್ತಾ, ಮಾಡಿ ಕಾನೂನು ಕ್ರಮ ಅಂತೂ ಮಾಡೇ ಮಾಡ್ತಾರೆ. ಅವರು ಕೂಡ ನಿರಂತರವಾಗಿ ಇದೇ ಪರಿಶ್ರಮದಲ್ಲಿದ್ದಾರೆ. ಸೊ ಇನ್ಮುಂದೆ ಈ ರೀತಿ ಆಗೋದು ಬೇಡ. ಎಲ್ಲರೂ ಒಂದು ಅಭಿವೃದ್ಧಿ ಕಡೆಗೆ ನಾವು ಮನಸ್ಸು ಮಾಡೋಣ ಅಲ್ವಾ? ನೀವು ತುಂಬಾ ಒಳ್ಳೆ ಮಾತು ಹೇಳಿದ್ರೆ, ಏನು ಎಜುಕೇಶನ್, ಖಂಡಿತ ಹೆಣ್ಮಕ್ಳು ಎಜುಕೇಶನ್ ಆಗಿರೋದಕ್ಕೆ ಇವತ್ತು DC SP ಕೂಡ ನಿಮ್ಮ ಮುಂದೆ ನಿಂತಿದ್ದೀವಿ. ಇಲ್ಲಾಂದ್ರೆ ಆ ಸಂವಿಧಾನದಡಿ ನಮಗೆ ಕೂಡ ಸಮಾನ ಅವಕಾಶ ಸಿಕ್ಕಿದೆ. ಅದರಿಂದನೇ ನಾವು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀವಿ. ಸೊ ಯಾರೂ ತಾಳ್ಮೆ ಕಳ್ಕೊಳ್ಳೋದು ಬೇಡ, ದಯವಿಟ್ಟು ನನ್ನ ವಿನಂತಿ, ನಾನು ಒಂದು ವಿನಂತಿ ಮಾಡ್ತಾ ಇದ್ದೀನಿ ತಮ್ಮಲ್ಲೆಲ್ಲ, ಯಾರೂ ಒಂದು ಸಂಯಮ ಕಳ್ಕೊಳ್ಳುವಂಥದ್ದು ಬೇಡ. ಕಾನೂನಿದೆ, ಮತ್ತೆ ಕೋರ್ಟ್ ಇದೆ, ಎಲ್ಲ ಇದೆ. ಯಾರೋ ಈ ತರ ಕಾರ್ಯ ಎಸಗಿರ್ತಾರೆ ಅವ್ರಿಗೆ ಒಂದು ಕರೆಕ್ಟ್ ಆಗಿರೋ ಒಂದು ಪರಿಹಾರ.
ಒಂದು ಸೊಲ್ಯೂಷನ್ ಆಗಿರ್ಬೋದು, ಒಂದು ಪನಿಷ್ಮೆಂಟ್ ಆಗಿರ್ಬೋದು, ಹಾಗೆ ಆಗುತ್ತೆ. ಸೊ ದಯವಿಟ್ಟು ಒಂದೇ ಒಂದು ನನ್ನ ವಿನಂತಿ, ಒನ್ ಮೋರ್ ವಿನಂತಿ, ಮಕ್ಕಳನ್ನ ಶಾಲೆಗೆ ಕಳಿಸಿ. ಇವತ್ತಾಯ್ತು, ನೀವೆಲ್ಲ ಎಮೋಷ್ನಲ್ ಆಗಿದ್ರಿ, ನನಗೂ ಕೂಡ ಅರ್ಥ ಆಗುತ್ತೆ. ಊರಲ್ಲಿ ಈ ಥರ ನಡೆದೋಯ್ತಲ್ಲ ಅಂತ ತಾವು ಕೂಡ ಬೆಳಗ್ಗೆಯಿಂದನೂ ಪಾಪ ಊಟನೂ ಮಾಡಿಲ್ಲ ಅಂತ ಅನ್ಸುತ್ತೆ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ, ಬೆಳಗ್ಗೆಯಿಂದ ಕೂತಿದ್ದೀರಿ. ನಾಳೆ ಅಟ್ಲೀಸ್ಟು ಮಕ್ಕಳನ್ನ ಅಂಗನವಾಡಿ ಶಾಲೆಗೆ ಕಳಿಸಿ. ಪೊಲೀಸ್ನವರು ಅವ್ರ ಕೆಲಸ ಮಾಡ್ತಾರೆ, ಜಿಲ್ಲಾಡಳಿತದಿಂದ ಎಲ್ಲ ಸಹಕಾರ ಸಹಾಯ ನಾವು ಕೂಡ ಮಾಡ್ತೀವಿ.
ಅಲ್ಲದೆ ಶ್ವಾನದಳ ಬೆರಳಚ್ಚು ತಜ್ಞರು ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಈಗಾಗಲೇ ಗ್ರಾಮಸ್ಥರಿಂದ ದೂರನ್ನ ಸ್ವೀಕರಿಸಿ ಪ್ರಕರಣ ದಾಖಲಿಸಲಾಗಿದೆ. ಕಿಡಿಗೇಡಿಗಳ ಬಂಧನಕ್ಕೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ambedkar ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನ ವಿರೂಪಗೊಳಿಸಿರುವ ವಿಷಯ ತಿಳಿದು ಬಡಾವಣೆಯ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಜಮಾಯಿಸಿದರು.
ಅವ್ರನ್ನ ಕರ್ಬಿಡಿ ಯಜಮಾನ್ರುಗಳ ಗಂಡಸ್ಗಳು ಬಂದ್ಲ ಆ ಊರವ್ರು. ನೋಡಿ, ಲೇಡೀಸ್ ಅಲ್ಲೂ ಲೇಡೀಸ್ಗಳೇ, ಇಲ್ಲೂ ಲೇಡೀಸ್ಗಳೇ ನಿಂತ್ಕೊಂಡ ಆ ಊರವ್ರನ್ನ ಕರೆದು ಒಂದು ಬೈಕ್.
ಅವ್ರನ್ನೇ ಮಾತಾಡ್ಸಿ ಯಾರನ್ನಾರು.
ಆಯ್ತು, ಅಲ್ಲಿ ಮಾತಾಡ್ಕೊಳ್ಳಿ.
ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಗ್ರಾಮದ ಎರಡೂ ಕಡೆಗಳಲ್ಲಿ ನೂರಾರು ಜನರು ಜಮಾಯಿಸಿ ಪ್ರತಿಭಟನೆ ನಡೆಸುತ್ತಿದ್ದು ಮಾಧ್ಯಮದ ಮೂಲಕ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದರು. ಘಟನೆ ಮಧ್ಯರಾತ್ರಿ ನಡೆದಿದೆ ಎನ್ನಲಾಗಿದ್ದು ಈಗಾಗಲೇ ಪೊಲೀಸರು ಅಕ್ಕಪಕ್ಕದಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಅಲ್ಲದೆ ಸಿಡಿಆರ್ ಹಾಗೂ ಟವರ್ ಡಂಪ್ ತೆಗೆದು ಕಿಡಿಗೇಡಿಗಳ ಬಂಧನಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ರಾಜಣ್ಣ ಯರಿಯೂರು ಮಾತನಾಡಿ, ಶೀಘ್ರದಲ್ಲೇ ಕಿಡಿಗೇಡಿಗಳನ್ನ ಬಂಧಿಸಿ ಗ್ರಾಮದಲ್ಲಿ ಶಾಂತಿ ಕಾಪಾಡಬೇಕು ಎಂದು ಆಗ್ರಹಿಸಿದರು. ವರದಿ ಮನೋಜ್ ನಾಯಕ್, chamarajanagara.
ಅದನ್ನ ಅಪಮಾನ ಮಾಡೋದು ಮತ್ತೆ ಅದನ್ನ ಭಗ್ನಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಕೇಳಿ, ಯಾರು ಬಾಬಾ ಸಾಹೇಬರು ಒಂದು ಫ್ಲಕ್ಸ್ ಹರಿದಷ್ಟು ಒಂದು ದಿನದಲ್ಲಿ ನೂರಾರು ವಿಗ್ರಹಗಳು, ನೂರಾರು ಪ್ರತಿಮೆಗಳು ಈ ದೇಶದಲ್ಲಿ ಹೊಸ ಹೊಸದಾಗಿ ಪ್ರಾರಂಭ ಆಯ್ತವೆ. ಅಷ್ಟು ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಮತ್ತೆ ಬಾಬಾ ಸಾಹೇಬ್ರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ. ಇಂಥ ಕೃತ್ಯಗಳನ್ನ ಮಾಡೋದ್ಬಿಟ್ಟು ಬಾಬಾ ಸಾಹೇಬ್ರು ಯಾರು, ಭಗವಾನ್ buddha ರು ಯಾರು ಅನ್ನೋದನ್ನ ವಿಚಾರಗಳನ್ನ ನೀವು ಓದೋದ್ರ ಮೂಲಕ, ತಿಳ್ಕೊಳ್ಳೋದ್ರ ಮೂಲಕ ನೀವು ಪರಿವರ್ತನೆ ಆಗ್ಬೇಕು ಹೊರತು ನಮ್ಮನ್ನ ನೀವು ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ ಅಥವಾ ಇನ್ನೇನೋ ಮಟ್ಟ ಹಾಕ್ತೀವಿ ಅಂತ ನಿಮ್ಮ ತಲೆ ಒಳಗೆ ಓಡಿದ್ರೆ ಇದು ಅಂತ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಮ್ಮನ್ನ ನಾವು ವೈಚಾರಿಕವಾಗಿ ಬಾಬಾ ಸಾಹೇಬ್ರ ಮತ್ತು ಭಗವಾನ್ buddha ರ ವಿಚಾರಗಳ ಉಳ್ಳವರಾದ್ರಿಂದ ನಾವ್ ಯಾರು ಕ್ರಾಂತಿಗಿಳಿದಿಲ್ಲ, ಶಾಂತಿ ಮಾತ್ರ ನಮ್ಮ ಮಂತ್ರ. ಈ ದೇಶ ಏನಾದ್ರು ಸಂವಿಧಾನ ಜೊತೆಗೆ ನಾವುಗಳು ಶಾಂತಿ ಇರೋದ್ರಿಂದ ಈ ದೇಶ ಸಮೃದ್ಧಿಯಾಗಿರೋದು. ಆದ್ರಿಂದ ಈ ಕೂಡಲೇ ಇಂಥ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಆ ಜಿಲ್ಲಾಡಳಿತಕ್ಕೆ ಈ ಕೂಡಲೇ ಎಚ್ಚರಿಸ್ತೀವಿ. ಇದು ಅತಿ ಲೇಟ್ ಆದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ತರ ಬೆಳೀತವೆ. ಅದರಿಂದ ಅದಕ್ಕೆ ಅವಕಾಶಗಳು ಮಾಡಿಕೊಡದೆ ಈ ಕೂಡಲೇ ಪತ್ತೆ ಹಚ್ಚಬೇಕು ಅಂತ ಆಗ್ರಹಿಸ್ತೀನಿ. ಸಿರಾಜನ ಯರಿಯೂರು, ಜಿಲ್ಲಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ, chamarajanagara ಜಿಲ್ಲೆ.
ತಡರಾತ್ರಿಯಲ್ಲಿ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ. ambedkar ಸ್ಟ್ಯಾಚು ಮತ್ತೆ buddha ವಿಗ್ರಹವನ್ನು ಅದೇ ಅವಮಾನಗೊಳಿಸಿದ್ದಾರೆ. ಮತ್ತೆ ಹೊಸ ಬೀದಿ ಮತ್ತು ಹಳೆ ಬೀದಿ ಎರಡೂ ಬಡಾವಣೆಯಲ್ಲೂ ಕೂಡ ಈ ರೀತಿ ಅವಹೇಳನೆ ಮಾಡಿರೋದ್ರಿಂದ ನಮ್ಮ ಜ್ಯೋತಿಗೌಡನಪುರ ಗ್ರಾಮದ ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು, ಮಹಿಳೆಯರು, ಮಕ್ಕಳು ಮತ್ತೆ ವಯಸ್ಕರು ಕೂಡ ಮತ್ತೆ ಪುರುಷರು ಕೂಡ ಎಲ್ಲರೂ ಸಂಘಟನೆ ಮಾಡಿ ನಾವು ಪ್ರತಿಭಟನೆಗೆ ಕೂತಿದ್ದೀವಿ. ನಮ್ಗೆ ನ್ಯಾಯ ಸಿಗೋ ತನಕ ಆ ದುಷ್ಕರ್ಮಿಗಳು ಯಾರು ಅಂತ ಗೊತ್ತಾಗೋ ತನಕ ನಾವು ಯಾವುದೇ ರೀತಿ ನಮ್ಮ ಹೋರಾಟ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ. ನಮ್ಮ ಹೋರಾಟ ಇದೇ ತನಕ ನಮ್ಗೆ ಎಲ್ಲಿವರೆಗೆ ನಮ್ಗೆ ನ್ಯಾಯ ಸಿಗೋದಿಲ್ವೋ, ನ್ಯಾಯ ಎಲ್ಲಿವರೆಗೆ ಸಿಗುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಾನೆ ಇರುತ್ತೆ. ಆದ್ರೆ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನ ಸ್ಟೇಷನ್ ಕೊಟ್ಟು ನೀವು ಅದನ್ನ ಅವ್ರಿಗೆ ಬೇಲ್ ಸಿಗೋ ತರ ಮಾಡೋ ಬದಲು ನಮ್ ಗ್ರಾಮಕ್ಕೆ ಒಪ್ಪಿಸಿ ಆ ಗ್ರಾಮದಲ್ಲಿ ಯಾವುದೇ ತರ ತೊಂದರೆ ಆಗದೆ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನ ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರ ಮುಖಾಂತರ ಹೇಳಿಸ್ಬೇಕು ಅಂತ ನಮ್ ಜ್ಯೋತಿಗೌಡನಪುರ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ನಮ್ಮ ಮಹಿಳೆಯರಿಂದ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಆ ರೀತಿ ಮಾಡ್ಬೇಕು. ನಮ್ಗೆ ಅವರು ಕೋರ್ಟು ಕಚೇರಿ ಅಂತ ಕೊಟ್ರೆ ಅಲ್ಲಿಂದ ಬೇಲ್ ತಕೊಂಡು ಬಿಡಿಸ್ಕೊತಾ ಇರ್ತಾರೆ. ನಾವು ಅದಕ್ಕೆ ಅವಕಾಶ ಕೊಡಲ್ಲ. ನಾವು ಎಲ್ಲಾರನ್ನೂ ಧನ್ಯವಾದ ಎಲ್ಲರನ್ನೂ ಬೇಡ್ಕೊಂಡು ಕೇಳ್ತೀವಿ. ಅವ್ರನ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರಿಗೆ ಏನ್ ಶಿಕ್ಷೆ ನಾವು ಮಾಡ್ತೀವಿ.
ಅವ್ರನ್ನ ಕರ್ಕೊಂಬಂದ್ ನಮ್ಗೆ ಜ್ಯೋತಿ ಮಹಿಳೆಯರ ಹತ್ರ ತಾವನ್ನ ಅವ್ರನ್ನ ಒಪ್ಪಿಸ್ಬೇಕು.
ಇನ್ ಯಾವುದೇ ಊರ್ನ ನಮ್ಮ ಇರೋವರ್ಗೆ ನಮ್ಮ ambedkar ಫೋಟೋ ಮುಟ್ಟಕ್ಕಿಲ್ಲ,
ನಾವು ಅವ್ರಿಗೆ ಏನ್ ಶಿಕ್ಷೆ ಕೊಟ್ಟಿವಿ ಕೊಟ್ಟಿದ ತಕ್ಷಣ ಆಮೇಲೆ ಅವರು ಕೋರ್ಟ್ ಕಚೇರಿಗೆ ಕರ್ಕೋಬೇಕು. ಅಲ್ಲಿವರೆಗೂ ಅವ್ರು ನಮ್ ತಂದು ಒಪ್ಪಿಸ್ಬೇಕು ಫಸ್ಟ್.
ಒಪ್ಪಿಸ್ಬೇಕು
ಆಮೇಲೆ ಐದ್ ಬೆರಳು ಒಂದೇ ತರ ಇಲ್ಲ, ನಾಲ್ಕು ಒಂದ್ ಬೆರಳು ಇಲ್ಲ ಅಂದ್ರೆ ಹೆಬ್ಬೆರಳು ನಾಲ್ಕು ಬೆರಳು ಏನು ಮಾಡಕ್ಕಾಗಲ್ಲ. ಈ ಬೆರಳು ಸೇರಿದ್ರೇನೆ ಈ ಬೆರಳು ಸಂವಿಧಾನ ಬರ್ದಿರೋ ಬೆರಳು, ಇದು ಕೈಗಳು ಸಂವಿಧಾನ ಬರ್ದಿರೋದು. ಅದಕ್ಕೋಸ್ಕರ ಆ ದುಷ್ಕರ್ಮಿನ ತಂದು ನಮ್ಗೆ ಒಪ್ಪಿಸ್ರೆ ಮಾತ್ರ ನಾವು ಇದಕ್ಕೆ ನಿಲ್ಲಿಸ್ತೀವಿ. ಇಲ್ಲ ಅಂತಂದ್ರೆ ಹೋರಾಟ ಮಾಡ್ತಾನೆ ಇರ್ತೀವಿ. ಎಲ್ಲಾ ಸ್ಟ್ರೈಕ್ ಮಾಡ್ತಾನೆ ಇದೀವಿ. ಬೆಳಗ್ಗೆ 5:30ಯಿಂದ ಇಲ್ಲೇ ಇದೀವಿ ನಾವು ಎಲ್ಲಾರು.
ಅಲ್ಲ, ಅವರು ತಡರಾತ್ರಿ ಮಾಡೋದು, ಹಂಗ ನೈಟಲ್ಲಿ ಮಾಡೋದೊಂದಿದ್ದೆ.
ಅವ್ರು.
ಇದ್ರಲ್ಲಿ ಬೆಳಿಗ್ಗೆನಾಗ ಬಂದವ್ರು ಮಾಡಿದ್ರೆ ನಾವು ಏನೋ ಮಾಡ್ಕೊತಾ ಇದ್ವಿ. ಈ ರೀತಿ ಮೋಸ ಮಾಡೋರಲ್ಲ, ಅವ್ರನ್ನ ತಂದು ನಾವು ನಮ್ಮ ಗ್ರಾಮಕ್ಕೆ ಕೊಟ್ರೇನೆ ನಾವು ಈ ಸ್ಟ್ರೈಕ್ನ ಮುಕ್ತಾಯ ಮಾಡೋದಿಲ್ಲ. ಅಲ್ಲಿ ತನಕ ನಾವು ಯಾರೂ ಈ ಜಾಗ ಬಿಟ್ಟು ಕದ್ಲೋದಿಲ್ಲ ಸರ್.
ಇನ್ನು ಯಾವುದೇ ಗ್ರಾಮದಲ್ಲೂ ಕೂಡ ಈ ರೀತಿ ಅನ್ಯಾಯ ಆಗದಿದ್ದಕ್ಕೆ ದಲಿತರಿಗೆ ಅನ್ಯಾಯ ಆಗ್ಬಾರ್ದು. ಆ ರೀತಿ ಶಿಕ್ಷೆನ ಈ ಅಪರಾಧಿಗೆ ಕೊಡಿಸ್ಬೇಕು ಅಂತ ನಾವು ಮಹಿಳೆಯರೆಲ್ಲ ಕೇಳ್ಕೊತಿದೀವಿ. ನಮ್ಗೆ ನ್ಯಾಯ ದೊರಕೋವರೆಗೂ ಕೂಡ ನಾವು ಈ ಜಾಗನ ಬಿಟ್ಟು ಕದ್ಲೋದಿಲ್ಲ, ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ, ತಿಂಡಿನೂ ತಿನ್ನಲ್ಲ. ಈ ಒಂದು ಇದನ್ನ ಹೋರಾಟ ನಾನು ನಿಲ್ಸೋದಿಲ್ಲ. ನಾವು ನಮ್ಗೆ ನ್ಯಾಯನ ದೊರಕಿಸ್ಕೊಡ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದೀವಿ.
ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಇದೆ ಅಂತ ಇದೆ. ಯಾವುದೇ ತರ ಸಂವಿಧಾನದಲ್ಲಿ ambedkar ಅವರು ಜಾತಿ ಭೇದ ಯಾವುದೇ ಕಾರಣಕ್ಕೂ ಈ ಜಾತಿಗೆ ಇಷ್ಟು ಆ ಜಾತಿಗೆ ಈ ತರ ಅಂತ ಯಾವುದೇ ಸಂವಿಧಾನದಲ್ಲಿ ಮಾಡಿಲ್ಲ. ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಈ ರೀತಿ ನಿಮ್ ಎದುರುಗಡೆ ಬಂದು ನಾವು ಧೈರ್ಯವಾಗಿ ಮಾತಾಡ್ತಾ ಇದೀವಿ ಅನ್ನೋದಕ್ಕೆ ಕಾರಣನೇ ನಮ್ಗೆ ambedkar ಅವರು. ambedkar ಅವರಿಂದ ನಾವು ಜೀವನನ ಮಾಡ್ತಾ ಇದೀವಿ. ಆ ಜೀವನದ ಅರ್ಥ ಪಾಠವನ್ನು ನಾವು ತಿಳ್ಕೊಂಡಿದೀವಿ. ಮಕ್ಕಳಿಗೂ ಕೂಡ ಈಗ ಅದರಲ್ಲಿ ಒಂದು ಸಂವಿಧಾನ ಪೀಠಿಕೆ ಅಂತಿದೆ, ಅದನ್ನ ಶಾಲಾ ಕಾಲೇಜುಗಳಲ್ಲೆಲ್ಲ ಓದಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಅರ್ಥ ಏನ್ ಸಿಗುತ್ತೆ ಈ ರೀತಿ ಮಾಡಿದ್ರೆ? ಅವ್ರನ್ನೇ ಅವಹೇಳನ ಮಾಡಿದ್ರೆ ಸಂವಿಧಾನಕ್ಕೆ ಅವ್ರಿಗೆ ಏನ್ ಗೌರವ ಕೊಟ್ಟಾಗುತ್ತೆ?
ಅವ್ರಿಗೇನ್ ಮರ್ಯಾದೆ ಕೊಟ್ಟಾಗುತ್ತೆ? ಅಷ್ಟು ಕಷ್ಟಪಟ್ಟು ಅವರು ಅಷ್ಟೆಲ್ಲ ಮಾಡಿದ್ದಾರೆ ಅಂತ ನಾವು 14ನೇ ತಾರೀಕು ಜಯಂತಿ ಮಾಡ್ಬಿಡೋದಲ್ಲ, ಅವ್ರು ಹುತಾತ್ಮ ದಿನ ಒಂದಿನ ಕಣ್ಣೀರ್ ಹಾಕ್ಬಿಡೋದಲ್ಲ. ಪ್ರತಿ ವರ್ಷ ಯಾವ ನಮ್ಮ ಒಂದೇ ಗ್ರಾಮಕ್ಕಾಗಿದ್ರೆ ಅದನ್ನ ನಾವು ಸಹಿಸ್ಕೊತಾ ಇದೀವಿ. ಪ್ರತಿ ಬಾರಿ ನೋಡಿ ಯಾವಾಗ ನೋಡಿದ್ರು ದಲಿತರ ಮೇಲೆನೆ ದೌರ್ಜನ್ಯ ನಡೀತಾ ಇರೋದು. ಯಾವುದೇ ಗ್ರಾಮದಲ್ಲಿ ಒಂದು ಮಹಿಳೆ ಮೇಲಾದ್ರು ದೌರ್ಜನ್ಯ ನಡೆದಿರುತ್ತೆ, ಇಲ್ಲ ಅಂದ್ರೆ ದಲಿತರ ಮೇಲೆ ಯಾವ್ದಾರ ಒಂದು ಇದ್ರಲ್ಲಿ ಒಂದು ದೇವಸ್ಥಾನಕ್ಕಾಗ್ಲಿ, ಒಂದು ಮನೇಲಿ ಯಾವ್ದಾದ್ರು ಒಂದು ನೀರ್ ಕುಡಿಯೋದಕ್ಕಾಗ್ಲಿ ಅದಕ್ಕೆಲ್ಲ ಕಟ್ಟುಪಾಡುಗಳನ್ನ ಹಾಕ್ತಾರೆ. ಆದ್ರೆ ದಲಿತರು ಮುಂದುವರೆದ್ಬಿಡ್ತಾರೆ ಅನ್ನೋ ಬಯಕೆನ ಅಥವಾ ಎಲ್ಲರಿಗೂ ಸಂವಿಧಾನ ಸಮಾನತೆ ಸಿಕ್ಕಿದೆ. ತೆಗೆದು ಸಂವಿಧಾನದ ಪುಸ್ತಕನ ಅವ್ರನ್ನ ಒಂದ್ಸರಿ ಓದೋದಕ್ಕೆ ಹೇಳಿ, ಸಂವಿಧಾನದಲ್ಲಿ ಏನೇನ್ ಇದೆ ಅನ್ನೋದಕ್ಕೆ, ಸಮಾನತೆ ಬಗ್ಗೆ ಏನೇನ್ ಹಕ್ಕುಗಳಿದೆ, ಎಲ್ಲ ಹಕ್ಕುಗಳಲ್ಲಿ ಏನೇನ್ ಸಮಾನತೆ ಸಿಕ್ಕಿದೆ, ಎಷ್ಟೆಲ್ಲ ಈ ಮೀಸಲಾತಿಗಳನ್ನ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ ಅನ್ನೋ ಓದೋದಕ್ಕೆ ಹೇಳಿ ಫಸ್ಟ್ ಅವ್ರನ್ನ. ಯಾರು ಅಂದರ್ ಮಾಡಿದ್ದಾರೆ ಅಂತ ನೀವ್ ಅನ್ಕೋಬಹುದು, ಇಲ್ಲ ಓದಿರೋ ತಿಳಿದಿರ ಅಂತ ಕಿಡಿಗೇಡಿಗಳೇ ಈ ರೀತಿ ಮಾಡೋದು. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ದಯವಿಟ್ಟು ಎಲ್ಲ ಬಹಿರಂಗವಾಗಿ ಅದನ್ನ ಆಗ್ಬೇಕು ಹೊರತು ಎಲ್ಲರ ಮುಖಾಂತರನೇ ಅದನ್ನ ಸಿಗ್ಬೇಕು ನ್ಯಾಯ ಹೊರತು ಒಳ್ಳೊಳಗೆ ದಯವಿಟ್ಟು ನ್ಯಾಯ ಅಂತೂ ಯಾರಿಗೂ ಬೇಡ. ಒಳಗೆ ಬೇಕು.
ಬೇಕೇ ಬೇಕು.
ನಮ್ಮ buddha ಏನು chamarajanagara ಜಿಲ್ಲೆ ಜ್ಯೋತಿಗೌಡಪುರದಲ್ಲಿ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಭಗವಾನ್ buddha ರ ಸ್ಟ್ಯಾಚ್ಯೂನ, ವಿಗ್ರಹದಲ್ಲಿರ್ತಕ್ಕಂಥ ಸ್ಟ್ಯಾಚ್ಯೂನ ಒಡೆದು ಒಂದು ರಸ್ತೆಯಲ್ಲಿ ಬೀಸಾಕಿರೋದು ಮತ್ತೆ ಬಾಬಾ ಸಾಹೇಬರ ಫ್ಲಕ್ಸ್ನ ಹರಿದು ಏನು ಅವಮಾನ ಮಾಡಿದ್ದಾರೆ, ಇದು ಖಂಡನೀಯ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಒಂದು ದುಷ್ಕರ್ಮಿಗಳನ್ನ ಅತಿ ಶೀಘ್ರದಲ್ಲೇ ಪತ್ತೆ ಹಚ್ಚಬೇಕು ಮತ್ತೆ ಅವ್ರಿಗೆ ಕಾನೂನು ರೀತಿ ಕ್ರಮ ವಹಿಸಬೇಕು. ಮತ್ತೆ ಯಾರೋ ಈ ದುಷ್ಕರ್ಮಿಗಳು ಬಾಬಾ ಸಾಹೇಬರ ವಿಚಾರ ಮತ್ತೆ ಭಗವಾನ್ buddha ರ ವಿಚಾರ ತಕೊಂಡು ಈ ರೀತಿ ಇದನ್ನ ಅಪಮಾನ ಮಾಡೋದು ಮತ್ತೆ ಅದನ್ನ ಭಗ್ನಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಕೇಳಿ, ಯಾರು ಬಾಬಾ ಸಾಹೇಬರು ಒಂದು ಫ್ಲಕ್ಸ್ ಹರಿದಷ್ಟು ಒಂದು ದಿನದಲ್ಲಿ ನೂರಾರು ವಿಗ್ರಹಗಳು, ನೂರಾರು ಪ್ರತಿಮೆಗಳು ಈ ದೇಶದಲ್ಲಿ ಹೊಸ ಹೊಸದಾಗಿ ಪ್ರಾರಂಭ ಆಯ್ತವೆ. ಅಷ್ಟು ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಮತ್ತೆ ಬಾಬಾ ಸಾಹೇಬರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸಕ್ ನಿಮ್ಮಿಂದ ಸಾಧ್ಯವಿಲ್ಲ. ಇಂಥ ಕೃತ್ಯಗಳನ್ನ ಮಾಡೋದ್ಬಿಟ್ಟು ಬಾಬಾ ಸಾಹೇಬ್ರು ಯಾರು, ಭಗವಾನ್ buddha ರು ಯಾರು ಅನ್ನೋದನ್ನ ವಿಚಾರಗಳನ್ನ ನೀವು ಓದೋದ್ರ ಮೂಲಕ, ತಿಳ್ಕೊಳ್ಳೋದ್ರ ಮೂಲಕ ನೀವು ಪರಿವರ್ತನೆ ಆಗ್ಬೇಕು ಹೊರತು ನಮ್ಮನ್ನ ನೀವು ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ ಅಥವಾ ಇನ್ನೇನೋ ಮಟ್ಟ ಹಾಕ್ತೀವಿ ಅಂತ ನಿಮ್ಮ ತಲೆ ಒಳಗೆ ಓಡಿದ್ರೆ ಇದು ಅಂತ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಮ್ಮನ್ನ ನಾವು ವೈಚಾರಿಕವಾಗಿ ಬಾಬಾ ಸಾಹೇಬರ ಮತ್ತು ಭಗವಾನ್ buddha ರ ವಿಚಾರಗಳ ಉಳ್ಳವರಾದ್ರಿಂದ ನಾವು ಯಾರು ಕ್ರಾಂತಿಗಳಿದಿಲ್ಲ, ಶಾಂತಿ ಮಾತ್ರ ನಮ್ಮ ಮಂತ್ರ. ಈ ದೇಶ ಏನಾದ್ರು ಸಂವಿಧಾನ ಜೊತೆಗೆ ನಾವುಗಳು ಶಾಂತಿ ಇರೋದ್ರಿಂದ ಈ ದೇಶ ಸಮೃದ್ಧಿಯಾಗಿರೋದು. ಆದ್ರಿಂದ ಈ ಕೂಡಲೇ ಇಂಥ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಆ ಜಿಲ್ಲಾಡಳಿತಕ್ಕೆ ಈ ಕೂಡಲೇ ಎಚ್ಚರಿಸ್ತೀವಿ. ಇದು ಅತಿ ಲೇಟ್ ಆದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ತರ ಬೆಳೀತವೆ. ಅದರಿಂದ ಅದಕ್ಕೆ ಅವಕಾಶಗಳು ಮಾಡಿಕೊಡದೆ ಈ ಕೂಡಲೇ ಪತ್ತೆ ಹಚ್ಚಬೇಕು ಅಂತ ಆಗ್ರಹಿಸ್ತೇನೆ. ಸಿರಾಜನ ಯರಿಯೂರು, ಜಿಲ್ಲಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ, chamarajanagara ಜಿಲ್ಲೆ.
ಎಲ್ಲ ಶಪಥ ಮಾಡಿ ಬರೋರು. ನಾವು ambedkar ಸಂವಿಧಾನ ಇದ್ ಮಾಡ್ದಕ್ಕ ನಾವು ನಮ್ಮ ಮಕ್ಳು ಅವರಿಂದ ನಮ್ಮ ಮಕ್ಳು ಅನ್ನ ತಿಂತಾ ಇದಾರೆ, ನಮ್ಮ ಮಕ್ಳು ಮುಂದುವರಿತಾ ಇದಾರೆ ಅಂದ್ರೆ ಸಂವಿಧಾನ ಇದಕ್ಕೋಸ್ಕರನೇ ಮುಂದುವರಿತಾ ಇರೋದು. ಎಲ್ಲಾರು ಎಲ್ಲಾ ಜಾತಿಗಳನ್ನು ಪ್ರೀತಿ ಮಾಡ್ತೀವಿ. ನಮ್ಮ ದಲಿತ ಜಾತಿನ ಯಾಕೆ ಎಲ್ಲ ವಿರೋಧಿಸ್ತಾರೆ? ರೋಡಲ್ಲಿ ದುಡ್ಡು ಬಿದ್ದಿರುತ್ತೆ, ಬೇರೆ ಜಾತಿಯನ್ನು ಎತ್ಕ ಹೋಗದೆ ಇರ್ತಾನ? ಎತ್ಕೊಂಡ್ ಹೋಗೇ ಹೋಯ್ತಾನೆ. ತಗೊಂಡೋಗಿ ಮನೆ ಒಳಗ್ ಮಡಿಕೊಳ್ಳಲ್ವಾ? ದೇವ್ರ ಫೋಟೋ ಮುಂದೆ ಮಡ್ಗಲ್ವಾ? ಬೀರು ಒಳಗೆ ಮಡಿಕೊಳ್ಳಲ್ವಾ ಅವನು ದುಡ್ಡನ್ನ? ರೋಡಲ್ಲಿ ದುಡ್ಡು ಬಿದ್ದಿದ್ರೆ ಹಂಗೆ ಹೊಂಟೋಯ್ತಾನ? ಹಾಲ್ ತಕೊಂಡೋಗಿ ಎಲ್ಲಾ ಜಾತಿಯವರು ಡೈರಿಗೆ ಹಾಲ್ ಹಾಕ್ತಿವಿ, ಹಾಲ್ ತಕೊಳಲ್ವಾ ಅವನು? ಹಾಲ್ ಕುಡಿಯಲ್ವಾ ಅವನು? ದಲಿತ ತಕೊಂಡೋಗಿ ಹಾಕಿರಲ್ವಾ ಹಾಲು? ದುಡ್ಡು ರೋಡಲ್ಲಿ ಬಿದ್ದಿದ್ರೆ ಹಂಗೆ ಬಿಟ್ಬಿಟ್ಟು ಹೊಂಟೋಯ್ತಾನೆ, ಎತ್ಕೊಳ್ಳಲ್ವಾ ಅವನು? ಇರೋದಿದ್ರೆ ನಮ್ಮ ಹತ್ರ ಕರ್ಕೊಂಡ್ ಬರ್ಬೇಕು.
ಏನ್ ಮಾಡಿದಾರೆ ಸರ್ ನಮ್ಮ ambedkar ಅವ್ರಿಗೆ?
ambedkar ಅಪಮಾನ ಮಾಡಿದವ್ರಿಗೆ ಕರ್ಕೊಂಡ್ ಬರ್ಬೇಕು ನಮ್ಮ ಹತ್ರ.
ಏನ್ ಮಾಡಿದಾರೆ ಸರ್ ಅವರು? ಏನ್ ಮಾಡಿದಾರೆ ಅಂತ ಪದೇ ಪದೇ ಮುಂಚೆ ಒಂದ್ಸರಿ ಇದೇ ತರ ಮಾಡಿದ್ರು ಸರ್. ಆ ಟೈಮಲ್ಲಿ ನಾವೇನೋ ಬೇಡ ಅಂತ ಬಿಟ್ಕೊಟ್ವಿ. ಆದ್ರೆ ಮತ್ತೆ ಮತ್ತೆ ಇದೇ ತರ ಆಗ್ತಿದೆ ಅಂದ್ರೆ ನಾವ್ ಏನ್ ಅನ್ಯಾಯ ಮಾಡಿದೀವಿ ಅವ್ರಿಗೆ? ಅವ್ರಿಗೆ ನಾವ್ ಮನೇಲಿ ಹೋಗಿ ಕುತ್ಕೊಂಡ್ ತಿಂದಿದೀವ? ನಾವ್ ದುಡ್ದು ನಾವ್ ತಿನ್ನೋ ತರ ನಮ್ಮ ambedkar ನಮಗ್ ಮಾಡ್ಕೊಟ್ಬಿಟ್ಟು ಹೋಗಿದ್ದಾರೆ ಸರ್. ನಾವ್ ದುಡ್ದು ನಾವ್ ತಿಂತಿದೀವಿ. ಹೆಣ್ಮಕ್ಳು ಕೆಲಸ ಮಾಡೋ ಅಧಿಕಾರ ಯಾರ್ ಕೊಟ್ಟಿದ್ದು? ambedkar ಕೊಟ್ಟಿದ್ದು. ಎಲ್ಲಿ ನಡೀತಾ ಇತ್ತು? ಯಾವ ಅಧಿಕಾರಿ ಕೊಟ್ಟಿದ್ದ? ambedkar ಕೊಟ್ಟಿದ್ದಕ್ಕೆ ನಾವ್ ಇವತ್ ದುಡ್ಡು ತಿಂತಾ ಇರೋದು. ಆತರ ಇರುವಾಗ ಯಾಕೆ ಸರ್ ನಮ್ಮ ambedkar ಪದೇ ಪದೇ ಅವಮಾನ ಮಾಡ್ತಾರೆ? ನಮ್ಗೆ ಅವ್ನ್ ಯಾರು ಅಂತ ಇವತ್ತೇ ಗೊತ್ತಾಗ್ಬೇಕು.
ಈಗ ಇಲ್ಲಿರೋ ಮಕ್ಳು ಇದಾರೆ,
ಇಲ್ಲಿ ತಂದೆ ಅವ್ನ್ ನಿಲ್ಸ್ಬಿಟ್ಟು ಇಲ್ಲೇ ಶಿಕ್ಷೆ ಆಗ್ಬೇಕು. ಇಲ್ಲ ಅಂದ್ರೆ ನಾವ್ ಯಾರು ಸ್ಟ್ರೈಕ್ ನಿಲ್ಸಲ್ಲ, ಯಾವ ಮಕ್ಳು ಸ್ಕೂಲಿಗೆ ಹೋಗಲ್ಲ, ಯಾರು ಕೆಲ್ಸಕ್ಕೆ ಹೋಗಲ್ಲ, ಯಾರು ಏನೂ ತಿನ್ನಲ್ಲ ಸರ್. ನಮ್ಗೆ ಇವತ್ತು ಇಲ್ಲೇ ನ್ಯಾಯ ಬೇಕು.
ಇಲ್ಲಿರೋ ಮಕ್ಕಳು ಇದಾರೆ ಸರ್. ಇವಾಗ ಮಕ್ಳಿಗೆ ಹೇಳ್ತಾ ಇದಾರೆ, ಮಕ್ಳುಗಳಿಗೆ ಏನ್ ಗೊತ್ತು ಅಲ್ಲ? ಮಕ್ಳೇ ದೇವ್ರು ಅಂತಿರಲ್ವಾ? ಆ ಮಕ್ಳು ಕೂಡ ಬಂದ್ ನಿಂತಿದ್ದಾರೆ ಅಂದ್ರೆ ಅವ್ರಿಗೆ ambedkar ಮೇಲಿರೋ ಅಭಿಮಾನದಿಂದ ಬಂದ್ ನಿಂತಿದ್ದಾರೆ ಹೊರತು ಮಕ್ಕಳುಗಳು ಸ್ಕೂಲ್ಗೆ ಹೋಗದೆ ಬಂದ್ ನಿಂತಿದ್ದಾರೆ ಮಕ್ಕಳುಗಳು.
ಎಷ್ಟು ಅಭಿಮಾನ ಇರ್ಬೇಕಂತ ತಿಳ್ಕೊಳ್ಳಿ ಸರ್ ನೀವು.
ವಯಸ್ಸಾದವ್ರು ಬಂದ್ ಕೂತಿದ್ದಾರೆ. ವಯಸ್ಸಾದವ್ರಿಗೆ YAP ಬರೋ ತರ ಇದೆ, ಎಲ್ಲ ಇದೆ ಅಲ್ವಾ? ಸೌಲಭ್ಯಗಳು ಎಲ್ಲಿಂದ ಸಿಕ್ತು ಸರ್?
ಅವ್ನ್ಗೆ ಧೈರ್ಯ ಇದ್ರೆ ಬೆಳಗ್ಗೆ ಟೈಮ್ ಬಂದ್ ಮಾಡ್ತಿದ್ದ ಸರ್.
ಎಲ್ಲರೂ ಪಡಿತಾ ಇದಾರಲ್ವಾ ಸೌಲಭ್ಯ?
ಅವನು ಎಲ್ಲ ಕೈಗೆ ಬಳೆ ತೊಟ್ಕೊಳ್ಳೋಣ ಅನ್ಸುತ್ತೆ, ಅದಕ್ಕೆ ನೈಟ್ ಹೊತ್ತಲ್ಲಿ ಎಲ್ಲ ಮಲಗಿರೋ ಟೈಮಲ್ಲಿ ಬಂದು ಅವ್ನ್ ಕೆಲಸ ಮುಗಿಸ್ಕೊಂಡೋಗಿದ್ದಾನೆ.
ಹೇಡಿ ಆಗಿದ್ದಕ್ಕೆ ಸರ್ ಈ ರೀತಿ ಮಾಡಿರೋದು ಅವನು.
ಅವಮಾನ ಆಗುತ್ತೆ ಬೆಳಗ್ಗೆ ಟೈಮ್ ಮಾಡಿದ್ರೆ ಅಂತ.
ambedkar ಸಂವಿಧಾನ ಬಗ್ಗೆ ಅವನು ಗೊತ್ತಿದ್ರೆ ಅವ್ನು ಈ ತರ ಮಾಡ್ತಿರ್ಲಿಲ್ಲ.
ಅವ್ನ್ಗೆ ಬೆಳಗ್ಗೆ ಟೈಮ್ ಇಟ್ಕೊಡಿ, ನಾವ್ ಏನಂತ ಅವ್ರಿಗೆ ತೋರಿಸ್ತೀವಿ.
ಅವನು ಗೊತ್ತಿಲ್ಲ, ಅದಕ್ಕೆ ಈ ತರ ಮಾಡಾನೆ.
ನಮ್ಮ ambedkar ಮುಟ್ಟಿದ್ರೆ
ಅವನ್ನ ತಂದು
ಒಬ್ರು ಮಾತಾಡಿ.
ಏನಾಗುತ್ತೆ ಅಂತ ನಾವು ತೋರಿಸ್ಕೊಡ್ತೀವಿ.
ನಮ್ಗೆ ಒಪ್ಸಿ ಫಸ್ಟ್ ನಮ್ಗೆ ಲೇಡೀಸ್ ಜೋಧಪುರ ಗ್ರಾಮದಲ್ಲಿರೋ ಲೇಡೀಸ್ ಫಸ್ಟ್ ಅವನ್ನ ತಂದು ನಮ್ಗೆ ಒಪ್ಪಿಸ್ಬೇಕು ದಲಿತರ ಹೆಂಗಸರಿಗೆ. ಆಗ ನಾವೇನ್ ಅವ್ನಿಗೆ ಶಿಕ್ಷೆ ಕೊಡ್ಬೇಕು ಕೊಡ್ತೀವಿ. ಕೊಟ್ಮೇಲೆ ಆಗ ಕೋರ್ಟ್ ಕರ್ಕೋಗಿ, ಕಚೇರಿ ಕರ್ಕೋಗಿ, ಎಲ್ಲಾದ್ರೂ ಕರ್ಕೊಂಡೋಗಿ ಫಸ್ಟ್ ಅವನು ನಮ್ಗೆ ತಂದು ಒಪ್ಪಿಸ್ಬೇಕು.
ಜೈಲಿಗೆ ಕರ್ಕೊಂಡ್ ಹೋಗಿ ಕೂರ್ಸ್ಬಿಡ್ತಾರೆ ಸರ್ ಅವನ್ನ. ಜೈಲಿಗೆ ಕೂರ್ಸಿದ್ರೆ ನಾಳೆ ಅವ್ನ್
ಈಗ ನೀವು ಕೋರ್ಟ್, ಒಂದ್
ನಾವು ಅವ್ನಿಗೆ
ಬೇಲ್ ತಗೊಂಡ್ ಮನೆಗೆ ಹೋಗ್ತಾನೆ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನೀವು ಕೋರ್ಟ್ ಕಚೇರಿ ಹಾಕೋದ್ ಬೇಡ, ನಮ್ಮ ಮುಂದೆ ತಂದು ನಿಲ್ಸಿ ಅಂತ ಹೇಳ್ತಾ ಇದಾರೆ.
ಫಸ್ಟ್ ನಿಲ್ಸ್ಬೇಕು ನಮ್ ಮುಂದೆ.
ಜೈಲಿಗೆ ಕೊಟ್ಬಿಡಿ ಸರ್. ನಾಳೆ ಅವನು ಅಧಿಕಾರ ಮುಖಾಂತರ ಬೇಲ್
ಬಹಿರಂಗವಾಗಿ ಓಪನ್ ಆಗಿ ತಂದು ನಿಲ್ಸ್ಬೇಕು ಸರ್ ಅವನ್ನ.
ಫಸ್ಟ್ ನಮ್ ಮುಂದೆ ತಂದ್ ನಿಲ್ಸ್ಬೇಕು.
ತಗೊಂಡ್ ಮನೆಗೆ ಹೋಗಿ ಕುತ್ಕೊಂತಾನೆ.
ನಾವ್ ಕೊಡೋ ಶಿಕ್ಷೆ ಅವನು ತಕೊಂಡ್ಮೇಲೆ
ಅವ್ನ್ಗೇನು ನಾವು ಶಿಕ್ಷೆ ಕೊಡ್ತೀವಿ ಅಂತ ಅವ್ನ್ಗೇನು
ಶಿಕ್ಷೆ ಕೊಡ್ತೀವಿ ಅಂದ್ರೆ ಏನ್
ಆಮೇಲೆ ಕೋರ್ಟ್ ಕಚೇರಿ ಕರ್ಕೊಂಡ್
ಆಗುತ್ತೆ ಸರ್?
ಮಾಡ್ತೀವಿ ಅದು ಮುಂದಿಲ್ಲದ ಸರ್.
ಹೋಗ್ಬೇಕು. ಫಸ್ಟ್ ನಮ್ಮ ಹತ್ರ ಅವನು ತಂದ್ ನಿಲ್ಸ್ಬೇಕು.
ಬಹಿರಂಗವಾಗಿ ಇವತ್ತೇ ಸಿಗ್ಬೇಕು ಅದು, ಇವತ್ತೇ ಗೊತ್ತಾಗ್ಬೇಕು,
ಒಬ್ರು ಒಬ್ರು ಮಾತಾಡಿ, ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಇಲ್ಲಿ ತಂದ್ ನಿಲ್ಸ್ಬೇಕು ಅವ್ನ.
ಇವತ್ತೇ ನಿಲ್ಲಿಸ್ಬೇಕು ಸರ್ ಅವ್ರನ್ನ.
ಅವ್ನ್ ಇಲ್ಲೇ ಬರ್ಬೇಕು. ಅವ್ನ್ ಯಾಕೆ ಹಂಗ್ ಮಾಡ್ದ ಅಂತ ನಮ್ಗ್
ನಮ್ಗೆ
ನಾವ್.
ಗೊತ್ತಾಗ್ಬೇಕು.
ಸಮಾನತೆ ಹೆಂಗಿದೆ ಅವ್ನ್ಗೂ ಅದೇ ರೀತಿ ಸಮಾನತೆ ಪಾಠ ಏನು ಅಂತ ತಿಳಿಸ್ಬಿಟ್ಟೆ ಅವ್ನ್ಗೆ ಅರ್ಥ ಮಾಡಿಸ್ತೀವಿ.
ಅವ್ನು ಕೋರ್ಟ್ ಆಡೋಣ ಸರ್, ಕೋರ್ಟ್ ಕೊಟ್ರೆ ನಾವು ಜಾಸ್ತಿನೇ ಇದ್ ಮಾಡ್ತೀವಿ.
ಸಮಾನತೆ ಅಂದ್ರೆ ಏನು ಅನ್ನೋದನ್ನ ತಿಳಿಸ್ಬಿಟ್ಟೆ ಮಾಡ್ತೀವಿ ಸರ್.
ಓಕೆ.